ಮೊದ್ಲೆಲ್ಲ ಒಂದೆರಡು ಪ್ರಾಧಿಕಾರ ಇರ್ತಾ ಇತ್ತು, ಈಗ ಆ, ಏನು ಹೇಳಲಿಕ್ಕೆ ಹೋಗಲ್ಲ ನಾನು, ಹೇಳಿದ್ರೆ ಕೆಲವ್ರಿಗೆ ಬೇಜಾರಾಗುತ್ತೆ.
ಈ ಆಸಕ್ತಿನ ಕಂಡುಹಿಡಿಯೋದಕ್ಕೆ there is no barometer.
Suresh Kumar, ಸುರೇಶ್ ಕುಮಾರ್, ಒಂದ್ ಸೆಕೆಂಡ್.
ಪರ್ಯಾಲೋಚನೆಗೆ ಇನ್ನೂ ಬಂದಿಲ್ಲ.
ಪ್ರಾಧಿಕಾರಗಳನ್ನ ಮಾಡುವಾಗ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿನಲ್ಲಿ ಬಹಳ ಒಳ್ಳೆ ಉದ್ದೇಶದಿಂದ ಮಾಡಿದೀವಿ ನಾವು. ಪ್ರಾಧಿಕಾರ ಮಾಡಿದ ಉದ್ದೇಶನ ಎಷ್ಟು ಅದು ಈಡೇರಿಸಲು ಸಫಲ ಆಗಿದೆ.
ಕೂಡಲ್ ಸಂಗಮದಲ್ಲಿ ಚೆನ್ನಾಗಾಗಿದೆ ಅಂತ ನಾನು ಹೇಳ್ತೇನೆ, ನೀವು ಅಲ್ಲಿ ಲೋ ಸ್ಥಳೀಯರನ್ನ ಕೇಳಿದ್ರೆ ಇನ್ನೂ ತುಂಬಾ ಆಗ್ಬೇಕಾಗಿರೋದು ಇದೆ ಅಂತ ಅವ್ರು ಹೇಳ್ತಾರೆ. ಈ ಸರ್ಕಾರದ ಆಡಳಿತ ವ್ಯವಸ್ಥೆಯ ಸಾಮರ್ಥ್ಯ ಎಷ್ಟು ಉಳಿದಿದೆ ಅನ್ನೋದು ನಿಮಗೂ ಗೊತ್ತು, ನಮಗೂ ಗೊತ್ತು. ಅದು ಕೋರುತ್ತೇನೆ.
ಪರ್ಯಾಲೋಚನಾ ಪ್ರಸ್ತಾವನೆ ಸಭೆಗೆ ಮತ ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತು ಸಾಲಿನ ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸೆಂಬ ವಿಷಯ ಸಭೆಯ ಮುಂದಿದೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು.
ಹೌದು.
ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಸಚಿವರು,
ಮಾನ್ಯ ಸಭಾಧ್ಯಕ್ಷರೇ, ಸದರಿ ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಅಲ್ಲ, ವಿವರಣೆ ನೀಡಿ, ವಿವರಣೆ.
ಮಾನ್ಯ ಸಭಾಪತಿ ಸಭಾಧ್ಯಕ್ಷರೇ, ಈಗಾಗಲೇ ಹೇಳಿದಾಗೆ ಇದರಲ್ಲಿ ಎಲ್ಲದರಲ್ಲೂ ಕೂಡ ಮುಖ್ಯಮಂತ್ರಿಗಳು ಅಧ್ಯಕ್ಷರಾಗಿರ್ಬೇಕು ಅನ್ನುವಂಥದ್ದಿದೆ. ಅದರ ಎಲ್ಲಾರ್ದು ಒಪ್ಪುವಂತ ಅಭಿಪ್ರಾಯ ಏನಂದ್ರೆ, ಈಗ ಹತ್ತಾರು ಈ ತರ ಪ್ರಾಧಿಕಾರಗಳಿಗೆ ಮುಖ್ಯಮಂತ್ರಿಗಳ ಅಧ್ಯಕ್ಷರಾದ್ರೆ ಯಾವ್ದ್ರಲ್ಲೂ ಏನು ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅವ್ರ ಕೆಲಸದ ಒತ್ತಡ ಜಾಸ್ತಿ ಇರುತ್ತೆ. ಇದರಲ್ಲಿ ಮುಖ್ಯಮಂತ್ರಿ ಅಥವಾ ಕಂದಾಯ ಮಂತ್ರಿ ಅಥವಾ ಸರ್ಕಾರ ಸೂಚಿಸಿದ ಯಾವುದೇ ಮಂತ್ರಿ ಅಂತ ಒಂದು ಆಪ್ಷನ್ ಕ್ರಿಯೇಟ್ ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ಯಾರಿಗೆ ಹೆಚ್ಚಿಗೂ ಸ್ವಲ್ಪ ಆಸಕ್ತಿ ಸಮಯ ಇರುತ್ತೆ, ಅವರು ಪ್ರಾಧಿಕಾರದ ಜವಾಬ್ದಾರಿ ತಗೊಂಡು ಆಸಕ್ತಿಯಿಂದ ಕೆಲಸ ಮಾಡ್ಲಿಕ್ಕೆ ಸಾಧ್ಯ. ಮೊದ್ಲೆಲ್ಲ ಒಂದೆರಡು ಪ್ರಾಧಿಕಾರ ಇರ್ತಾ ಇತ್ತು, ಈಗ ಆ, ಏನು ಹೇಳಲಿಕ್ಕೆ ಹೋಗಲ್ಲ ನಾನು, ಹೇಳಿದ್ರೆ ಕೆಲವ್ರಿಗೆ ಬೇಜಾರಾಗುತ್ತೆ. ಸೊ ಹಾಗಾಗಿ ಈ ಪರಿಸ್ಥಿತಿ ಇರೋದ್ರಿಂದ ಆಪ್ಷನ್ ಬೇರೆ ಮಂತ್ರಿಗಳು ಅಧ್ಯಕ್ಷರಾಗ್ಲಿಕ್ಕೆ ಅವಕಾಶ ಮಾಡ್ತಾ ಇದ್ದಾರೆ.
ಅಲ್ಲ, I fully agree with you. ಇದನ್ನ ಈ ಪ್ರಾಧಿಕಾರ ರಚನೆ ಮಾಡುವಾಗಲೇ ಇದನ್ನ ಯೋಚಿಸಬೇಕಾಗಿತ್ತು. ಪ್ರಾಧಿಕಾರಕ್ಕೆ ಮಹತ್ವ ಯಾವಾಗ ಬರುತ್ತೆ? ತಾವು ಒತ್ತಿ ಒತ್ತಿ ಒಂದು ಮಾತು ಹೇಳಿದ್ರಿ, ಆಸಕ್ತಿ ಇರೋರು ಅಂತ. And there is no barometer. ಈ ಆಸಕ್ತಿನ ಕಂಡುಹಿಡಿಯೋದಕ್ಕೆ there is no barometer. So ಅದಕ್ಕೋಸ್ಕರ ಆ ಜಿಲ್ಲೆಯ ಉಸ್ತುವಾರಿ ಸಚಿವರು who can concentrate more, or ಆ ಇಲಾಖೆಯ ಸಚಿವರು ಅವ್ರ ಅಥವಾ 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 ಅನ್ನೋಕ್ಕಿಂತ ಒಬ್ರು ಸ್ಪೆಸಿಫಿಕ್ ಮಿನಿಸ್ಟರ್ನ ನೀವು ಮಾಡಿದ್ರೆ it will be more effective, it will be more ಇದು ಅದರದ್ದು ಉಪಯೋಗ ಆಗುತ್ತದೆ.
ಮಾನ್ಯ ಸಭಾಧ್ಯಕ್ಷರೇ, ಅವ್ರು ಹೇಳಿದ ಆಶಯ ನೂರಕ್ಕೆ ನೂರು ಇದರಲ್ಲಿ ಅಡಕ ಆಗಿದೆ. ಯಾವ ತರ ಅಂತ ಹೇಳ್ತೇನೆ. ಆ ಕಂದಾಯ ಮಂತ್ರಿ ಅಂದ್ರೆ ಇಲಾಖಾ ಮಂತ್ರಿ, ಅದು ಕವರ್ ಆಯ್ತು. ಅಥವಾ ಆ, ಅಥವಾ ಬೇರೆ ಮಂತ್ರಿ ಅಂತ. ಉದ್ದೇಶ ಏನು, ಒಂದು ಜಿಲ್ಲೆಯಲ್ಲಿ ಇಬ್ರು ಮಂತ್ರಿಗಳಿರ್ತಾರೆ, ಆ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ತಾರೆ, ಆ ಜಿಲ್ಲೆಯಿಂದ ಇನ್ನೊಬ್ರು ಸಚಿವರು ಇರ್ತಾರೆ. ಸೊ ಯಾರಿಗಾದ್ರೂ ಒಬ್ರಿಗೆ ಅವ್ರಿಗೆ ಜವಾಬ್ದಾರಿ ಕೊಡ್ಬೋದು ಅನ್ನೋದೇ. ಅದನ್ನೆಲ್ಲ ನಾವು ತುಂಬಾ ಡೀಟೇಲ್ ಆಗಿ ಬರ್ಕೊಂಡು ಹೋಗೋದಕ್ಕಿಂತ ಅದನ್ನ ಕಾನೂನಲ್ಲಿ ಅಥವಾ ಬೇರೆ ಯಾವುದೇ ಸರ್ಕಾರ ಮುಖ್ಯಮಂತ್ರಿ ಸೂಚಿಸಿದಂತ ಮಂತ್ರಿ ಅಂತ ಮಾಡಿದ್ದೇವೆ. ಬಟ್.